ಎಲ್ಲರಿಗೂ ನಮ್ತರ ನಮ್ಮನೆ ಫೋಟೋ ದಿಳಿ ತಾಗಿತದೆ. ಹ್ಞೂ, ಉರ್ಕೆ ಉರ್ಕೆ ತಿತ್ತ ಇಲ್ಲ. ಅದಕ್ಕೆ ಈ ಮನೆ ಇನ್ಮೇಲೆ ಈ ಮನೆನೇ ಇರ್ತದೆ. ಬೇಡ, ಇನ್ಯಾವ ಮನೆನೂ ಬರೋ ನಂಗ. ಹ್ಞೂ, ಈ ಮನೆ ತಣ ಐತೆ, ದಿಳಿ ತಾಗುತ್ತದೆ ಪೋತ. ಏನು ಮಾಡೋಕ್ಕಾಗಲ್ಲ. ಅತ್ತೆ ಮಕ್ಕಳೇ, ಆಮೇಲೆ ಚಪಾತಿಕ ಮನೆನೇ ಇಲ್ಲ, ಅದೊಂದು ಇದೊಂದು ಮನೆ ತೊತ್ತೀರ ನೀವು ಅಂತ ಬೆದಳು ಮಕ್ಕಳೇ. ಈ ಮನೆ ತೆಣ ಐತೆ ನಂಗೆ, ಅದು ಅದ್ದದಾಗಿದೆ ತೆಣ ಐತೆ, ದಿಲಿ ತಾಗ್ತದೆ ಅದು. ಎತ್ತ ಒತ್ತೋಗ್ತದೆ ಏನೋ ಗೊತ್ತಾಗ್ತಾ ಇಲ್ಲ ನಂತ. ಚಿತ್ರ ಆ ಮನೆಗೆ ಇಚ್ಚಿನಿ ನಾನು, ಚಿತ್ತಿಲ್ಲ ಅಂದ್ರೆ ಈ ಮನೆಗೆ ಇಚ್ಚಿನಿ ಆತ ಬೆದಳ ಮಕಂದ್ರೆ. ಚಪಾತಿ ಅತ್ತೆ, ಚಪಾತಿ ಅತ್ತೆ, ಏಳ ಬಾಳ ಮುಳ್ಳಿ ಇಬ್ಬಡು ಬಂದ್ಬಿಟ್ಟಿರಿ ನಮ್ಮನೆಗ. ನೀನು ನಿನ್ ಮಗಳನ್ನಂತೂ ಕೊಟ್ಟು ನನಗೆ ಮದುವೆ ಮಾಡಲ್ಲಮ್ಮ. ಹ್ಞೂ, ಇವಾಗ ನಿನ್ನಿಂದ ಒಂದ್ ಸಹಾಯ ಆಗ್ಬೇಕು. ಅಯ್ಯೋ, ನನ್ನ ಮಗಳಗ ನಾಮೂನ ಕೊಟ್ಟು ಮದುವೆ ಮಾಡ್ತೀನಪ್ಪ. ಅವರಿಬ್ರು ತಲೆಯಲ್ಲಿ ಕಲ್ಲಿಡಿರಾ? ಅದೇ ಅದೇ ರಾಮು ನಾವನಲ್ಲ, ಇನ್ ನನ್ ಕೊಡಂದ್ರೆ ಎಲ್ಲಿ ಕೊಡ್ತೀಯ ನೀನು? ಚಪಾತಿ ಅತ್ತೆ, ಮುರಳಿ ಹೋದ್ದು ಹಸು ಯಾರೋ ಇಟ್ಕೊಂಡು ಹೋಗ್ಬಿಟ್ಟವ್ರತ್ತೆ. ಬನ್ನಿಲ್ವಾ ಅವಾಗೆ ಬನ್ನಿಲ್ವಾ ಅಲಿತಾಳೆ ಪಾಪ. ನಂಗೆ ಒತ್ತೆ ಉಡೋಯ್ತ ಬಾನು ದಯಮ್ಮನ ನೋರೆ, ಯಾರು ಇಟ್ಕೊಂಡವ್ರು ಅನ್ನೋದೇ ತಿಳಿತಾ ಇಲ್ಲಲ್ಲ ಬಾನು. ಅದಕ್ಕೆ ಇವಾಗ ನಿನ್ನ ಹತ್ರ ಏನೋ ಕೇಳಕ್ ಬಂದಿದ್ರೆ ಚೆನ್ನಾಗಿ ಗ್ಯಾಪ್ ಇಟ್ಕೊಂಡು ನಾವು ಕೇಳಿದ್ದಕ್ಕೆಲ್ಲ ನೀನ್ ಕರೆಕ್ಟಾಗಿ ಹೇಳ್ಬೇಕು. ಅದೇನು ತೇಲಿ ಏಚಿ ನಾನು ಅದೇನ್ ತೇತಿ ತೇಲಪ್ಪ. ನೀವು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದಾಗ ತಾನೇ ಜಯಮಜ್ಜಿ ನಿನ್ನ ಕೇಳಿದ್ದು ಅದಕ್ಕೆ ಸಿಗತ್ತೈತು ಅಂತ. ಹ್ಞೂ, ತೇಲಿಲ್ವಾ? ನೀನು ದೇವಸ್ಥಾನಕ್ಕೆ ಹೋಗಿದ್ದಾಗ ಯಾರಿದ್ರು ಅಲ್ಲೇ? ನಾನು ದೇವಸ್ಥಾನಕ್ಕೆ ಹೋಗುವಾಗ ಕಿಚನ್ ಮಾಮನ್ ಇದ್ನು. ಹಾ ಬಿಡು, ಕೃಷ್ಣಪ್ಪ ತಾತನ್ ಬಿಟ್ಟು ಬೇರೆ ಇನ್ಯಾರಿದ್ರು? ನಾನು ಓದಾಡೆ ನಿಮ್ ನಗು ಮಾಮನು ನಾನು ಉಂಟೆ ಮಾಡೋಗಿದ್ದೀನಿ, ದೆವ್ವ ಆಗಿದ್ದೀನಿ ಅಂತ ಹೇಳ್ತಾ ಇನ್ನು. ಹ್ಞೂ, ಹತ್ತು ಬಿಟ್ಟರೆ ಇನ್ಯಾರು ಇಲ್ಲ. ಬೆಳಗ್ಗೆ ಎಲ್ಲ ನೋಡಿದ್ನಿ, ಮನೆ ಹತ್ರ ಇದ್ನು, ಇದನ್ ದೆವ್ವ ಆಗೋನು ಅಂತ ಹೇಳ್ತೀಯ? ಹಂಗ ಹೇಳದ ನಿಮ್ಮ ನಗು ಮಾಮನು? ರಘು ಮಾಮನ್ ಬಿಟ್ರೆ ಇನ್ ಬೇರೆ ಇನ್ಯಾರು ಇರಿಲ್ಲ. ಕೃಷ್ಣಪ್ಪ ತಾತನ್ ಬಿಡು, ತಾತನ್ ಕತೆ. ರಘು ಮಾಮನ್ ಬಿಟ್ರೆ ಬೇರೆ ಇನ್ಯಾರು ಇಲ್ಲ. ಹ್ಞೂ ಇಲ್ಲ, ಬೇರೆ ಇನ್ಯಾರು ಇಡಿಲ್ಲ. ಹ್ಞೂ, ನಮ್ ದದನು ತಿತ್ತನು ಎಲ್ಲಾಡುನು. ಹ್ಞೂ, ಆಪಚಗ ಇಡು, ಯಾರು ಇಡಿಲ್ಲ. ನಾನು ನಿಮ್ ನಗು ಮಾಮನು ಇಚ್ಛೆ ಇದ್ದಿದ್ದು. ಹ್ಞೂ ಸರಿ ಅತ್ತೆ, ಸರಿ ಆಯ್ತು. ನಡಿಯ ಮುಳ್ಳೆ. ಯಾಕ ಅಂತೆ ತಡಿ? ಯಾಕೂ ಇಲ್ಲ, ಯಾರನ ಹೊಸಬ್ರಿದ್ರೇನೋ ಅಂತ ಕೇಳಿದೆ. ಇಲ್ಲ ಇಲ್ಲ, ನಾನು ನಿಮ್ ನಗು ಮಾಮನ ಅಚ್ಚೆ ಇದ್ದಿದ್ವ, ಆಮೇಲೆ ತಿತ್ತನ ಮಾಮನ್ ಬನ್ನು. ಹ್ಞೂ ಸಾಕ್ ಬಿಡು. ಏನು ಇವಳು ಇಂತೆ ತಾಣೆ? ಹೇಳ ಪಾಪ ದಯಮ್ಮಂದು ಆತು ತಿತ್ತಿಡೆ ಅತ್ತೆ ತಾತು ನಂಕ ಪಾಪ ದಯಮ್ಮನ.
ಅಮ್ಮ ಹೋಗ್ಲಿ ಬಿಡಮ್ಮ, ಯಾಕೆ ಅಳ್ತಾ ಇದೆಯಮ್ಮ? ನಿನ್ನೆಯಿಂದ ಒಂದೇ ಸಮನೆ ಅಳ್ತಾ ಇದೆಯಲ್ಲ, ಏನು ಮಾಡ್ತೀಯ? ಅದಕ್ಕೆ ನಮ್ಮ ಕೈ ಎತ್ತಿದ್ರು ಅಷ್ಟೇ ಅನಿಸ್ತದೆ. ಹೋಗ್ಲಿ ಬಿಡಮ್ಮ. ಏನು ಅದರಿಂದ ಊಟ ತಿಂತಾ ಇದ್ನಿ, ಅದಕ್ಕೂ ಕಲ್ಲಾಕ್ಬಿಟ್ರಲ್ಲ ಅಂತ ಮುನ್ಸ್ಕೊಂಡು ಹೋಗ್ಸಲಂತೆ ಎಂಥ ಕೆಲಸ ಆಗೋಯ್ತು ನೋಡು.
ಅಜಯ್, ಅಜಯ್ ಬಾಯ್ಲೆ.
ಯಾಕೋ ಬಾನು?
ಅಜಯ್ ಬಾಜಿ ನೀನು. ಅಜ್ಜಿ, ನಿನ್ನೆ ನೀನು ಹಸು ಹಿಡ್ಕೊಂಡು ಹೋದಲ್ಲ ಮುಂಚೆ ಮಾಡ್ತಿದ್ರ?
ಅವಾಗ ಅಲ್ಲಿ ನಮ್ಮ ಕೃಷ್ಣಪ್ಪ ತಾತ್ನಿದ್ನಾ?
ಇಲ್ಲಪ್ಪ, ಯಾರೂ ಇರಿಲ್ಲ, ಒಬ್ಬರು ಕೂಡ ಇರಿಲ್ಲ ಅಲ್ಲಿ. ಹ್ಞೂ, ಯಾರೂ ಇರಿಲ್ಲ. ನಾನು ಹಸು ಅಲ್ಲೇ ಮೇಯ್ತಾ ಇರ್ತದೆ ಅಂತ ಬಂದ್ಬಿಟ್ಟು ಮನೆ ಹತ್ರಕ್ಕೆ ಬಂದಿದ್ದು.
ನಮ್ಮ ಕೃಷ್ಣಪ್ಪ ತಾತ್ನಿದಿಲ್ಲ?
ಇಲ್ಲ, ಕೃಷ್ಣಪ್ಪನಿರಿಲ್ಲ. ಕೃಷ್ಣಪ್ಪನಿದ್ದಿದ್ರೆ ಹೇಳ್ಬಿಟ್ಟು ನಾನು ಬರ್ತಾ ಇದ್ನಿ, ಇಲ್ಲೇ ಇರಪ್ಪ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ. ಇರಿಲ್ಲ ಯಾರೂ.
ಸರಿ ಅಜ್ಜಿ, ನೀನು ಹೋಗಜ್ಜಿ.
ಯಾಕ್ರೋ?
ಯಾಕೂ ಇಲ್ಲ, ಅಳ್ಬೇಡ ಸುಮ್ಮನೆ ಇರುವ, ಅಳ್ಬೇಡ ಸುಮ್ಮನೆ. ಹಸುನ್ ಪತ್ತೆ ಮಾಡೋರ್ಗೂ ಬಿಡಲ್ಲ, ಸುಮ್ಮನೆ. ಅದೇನಾಗೈತೆ ನೋಡೇ ಬಿಡೋಣ, ಸುಮ್ಮನೆ ಅಳ್ಬೇಡ ಸುಮ್ಮನೆ.
ಶಾನ್ ಬಗ್ನ ಮನೆಗಿದ್ದಿದ್ರೆ ಹೋಗಿ ಒಂದಷ್ಟು ಸಹಾಯನ ಕೇಳ್ತಾ ಇದ್ನಿ, ಏನೋ ಒಂದಷ್ಟು ಸಹಾಯ ಮಾಡಪ್ಪ ಈ ಬಡವಳ್ಕಂತ. ಆಯಪ್ಪನು ಹೋಗಿ ಆಸ್ಪತ್ರೆ ಸೇರ್ಕೊಂಡವನೆ. ಎಲ್ಲ ನೋಡ್ಕೊಳ್ಳಿ, ಸುಮ್ಮನೆ ರಮ್ಮ, ಅಳ್ಬೇಡ ಸುಮ್ಮನೆರು.
ಮುರಳಿ ಗೊತ್ತಾಯ್ತಾ? ಹ್ಮ್ ಹ್ಮ್ ನಡಿ.
ಓ ಏನೋ ಭಾನು ಮುರಳಿ, ಏನು ನಿಮ್ಮ ತಾತನ ಹೆಂಗವನ?
ಹ್ಞೂ ಚೆನ್ನಾಗವನೆ, ಬರೀ ಮಾತುಗಳಾಗ ಅಷ್ಟೇ ನಿಮ್ ದೋಸ್ತುಗಳು. ಹೋಗಿ ನೋಡ್ಕೊಂಬರೋದಕ್ಕಂತೂ ಆಗಿಲ್ಲ.
ಓದ್ತೀನಪ್ಪ ಓದ್ತೀನಿ, ನೋಡ್ಕೊಂಬರ್ದಿರ್ತೀನ ಅಪ್ಪನ, ನನ್ನ ದೇವರಪ್ಪ ಅದು, ಹೋಗಿ ನೋಡ್ಕೊಂಬರ್ತೀನಿ.
ನೋಡ್ಕೊಂಬ ನೋಡ್ಕೊಂಬ. ಏನ್ ಪಂಡಿತರ ತಾತ ವ್ಯಾಪಾರ ಜೋರ?
ಹಂಗೋ ಹಿಂಗೋ ನಡೀತದಪ್ಪ, ಇವತ್ತೇನಾರು ಅಷ್ಟು ಪರವಾಗಿಲ್ಲ.
ಪಂಡಿತರ ತಾತ ಒಂದೊಂದ್ ಸಾವಿರ ರೂಪಾಯಿ ವ್ಯಾಪಾರ ಮಾಡ್ತಾರ ಒಬ್ಬೊಬ್ರು ಯಾರನ?
ಹ್ಞೂ ಮಾಡ್ತಾರೆ. ನಿಮ್ಮ ತಾತನ ಒಂದೇ ಸತಿ ಒಂದು ಎರಡು ಸಾವಿರ ಮೂರು ಸಾವಿರ ಆಗೋವರೆಗೂ ಬಿಟ್ಬಿಡ್ತಾನೆ, ಆಮೇಲೆ ಕೊಡ್ತಾನೆ.
ನಿನ್ನೆ ಇವತ್ತು ವ್ಯಾಪಾರ ಎಲ್ಲ ಚೆನ್ನಾಗ್ ಆಯ್ತಾ ಪಂಡಿತ ತಾತ?
ಹ್ಞೂ ಪರವಾಗಿಲ್ಲಪ್ಪ, ನಿನ್ನೆ ಇವತ್ತು ವ್ಯಾಪಾರ ಆತದೆ. ನಿನ್ನೆ ಒಂದು ಸಾವಿರ ರೂಪಾಯಿ ಆಗಿತ್ತು, ಇವತ್ತು ಒಂದೂವರೆ ಸಾವಿರ ರೂಪಾಯಿ ಆಗದೆ.
ನಮ್ಮೂರಾಗ ಅಷ್ಟೆಲ್ಲ ವ್ಯಾಪಾರ ಆಗ್ತದ ಪಂಡಿತರ ತಾತ?
ಹ್ಞೂ ಆದಾಗ ಆಗಲ್ಲ ಆತದೆ.
ಅದೇನಪ್ಪ ಸಾವಿರ ರೂಪಾಯಿ ವ್ಯಾಪಾರ ಮಾಡಿರೋದು?
ಏನಪ್ಪ ನಿನ್ನೆಯಿಂದ ಕಾಮಾಕ್ಷಮ್ಮನ ಬಲ ವ್ಯಾಪಾರ ಮಾಡ್ತಾವಳೆ ಅಂಗಡಿ ಒಳಗೆ, ಇಷ್ಟಿನಿಂದ ಇರಲಿಲ್ಲ, ಕಮ್ಮಿನೇ ಒಂದು ಐವತ್ತು ಅರವತ್ತು ಹಂಗೆ ವ್ಯಾಪಾರ ಮಾಡೋಳು. ನಿನ್ನೆಯಿಂದ ಸಾವಿರ ರೂಪಾಯಿ, ಇವತ್ತು ಒಂದು ಏಳ್ನೂರು ಎಂಟುನೂರು ರೂಪಾಯಿ ವ್ಯಾಪಾರ ಮಾಡಿದ್ಲಪ್ಪ.
ಯಾರು ನಮ್ ಕಾಮಾಕ್ಷಮ್ಮ ಅಜ್ಜಿನೇ?
ಹ್ಞೂ ವ್ಯಾಪಾರ ಮಾಡಿದ್ಲಪ್ಪ ಪುಣ್ಯಾತ್ಕಿತ್ತಿ, ಪರವಾಗಿಲ್ಲ. ನಿನ್ನೆಯಿಂದ ಐನೂರು ಆರುನೂರು ರೂಪಾಯಿ ವ್ಯಾಪಾರ ಮಾಡ್ತಾವಳೆ. ಹ್ಞೂ ಅದು ಇದು ಬೇಕು ಅಂತ ತಗೊಂಡು ಹೋಗ್ತಾವಳೆ, ಎಣ್ಣೆ, ಈ ಕಾಫಿ ಪುಡಿ, ಸಕ್ಕರೆ ತಗೊಂಡು ಹೋಗ್ತಾವಳೆ.
ಅದೇನು ಇಷ್ಟಿನಿಂದ ನಮ್ ಕಾಮಾಕ್ಷಮ್ಮನ ಅಜ್ಜಿ ವ್ಯಾಪಾರನೇ ಮಾಡ್ತಾ ಇರ್ಲಿಲ್ಲೇನೋ ಐನೂರು ಅನ್ನೂರು ರೂಪಾಯಿ? ಇವಾಗ ಹಂಗೆ ಹೇಳ್ತಾ ಇದೀಯಾ?
ಇಲ್ಲಲೇ, ಇಷ್ಟಿನಿಂದ ಏನೋ ಕಮ್ಮಿ ವ್ಯಾಪಾರ ಮಾಡೋದ್ವಾ, ನಿನ್ನೆಯಿಂದ ಏನೋ ಒಂದು ಎರಡೂವರೆ ಸಾವಿರ ವ್ಯಾಪಾರ ಮಾಡೋಳಪ್ಪ. ಅದು ಇದು ಬೇಕಂತ, ಈ ಧನಿಯಾ ಪುಡಿ ಅಂತೆ, ಖಾರ ಪುಡಿ ಅಂತೆ, ಹ್ಞೂ ಸಾಂಬ್ರಾಣಿ ಕಡ್ಡಿ ಜಾಸ್ತಿನೇ ತಗೊಂಡು ಹೋದ್ಲು. ಯಾವ್ದಾನ ಓಲ್ಡ್ ಪೆನ್ಷನ್ದು ಕಾಸು ಬಂದದೇನೋ.
ಹ್ಞೂ ಇರ್ಬೋದು ಇರ್ಬೋದು, ಓಲ್ಡ್ ಪೆನ್ಷನ್ದು ಕಾಸು ಬಂದಿರ್ಬೋದು. ಮುಳ್ಳಿ ಬಾರ, ಇಲ್ಲಿ ಗಂಟ ಬಂದಿದ್ರೆ ನಮ್ ಕಾಮಾಕ್ಷಮ್ಮ ಅಜ್ಜಿ ಮಾತಾಡ್ಸ್ಕೊಂಡು ಹೋಗೋಣ. ಹ್ಞೂ ನಡಿಯಾ. ನಿನ್ ಬರೀ ಮಾತುಗಳಾಗ ಇರ್ಬೇಡಪ್ಪ, ನಿನ್ ದೋಸ್ತನ ಹೋಗಿ ಮಾತಾಡ್ಸ್ಕೊಂಬ.
ಓದ್ತೀನಿ ಸ್ವಾಮಿ, ನನ್ನ ದೇವ್ರು ನಾನು ಮಾತಾಡ್ಸ್ಕೊಂಬರಕ್ಕೆ ಹೋಗ್ದಿರ್ತೀನ, ಓದ್ತೀನಿ. ಈ ಪಾಟೆಲ್ಲ ಅದೇ ಎತ್ತೋಗ್ಬಿಟ್ನ ಅದೇ ಅನ್ಕತ್ತೇನೋ, ಅವನ್ನ ಬಿಟ್ಬಿಟ್ಟು ಹೋಗ್ಬೋದಾಗಿತ್ವಾ?
ಒಂದಿನ ಅಂಗಡಿ ಬಾಕ್ಲು ಹಾಕೊಂಡು ಹೋಗು, ಏನ್ ಪರವಾಗಿಲ್ಲ, ಒಂದ್ ಮಧ್ಯಾಹ್ನ
ಅದು ಸರಿ ಅನ್ನು ನೋಡು, ಮಧ್ಯಾಹ್ನ ಗಂಟೆ ನೋಡ್ತೀನಿ, ಬರಿಲ್ಲ ಅಂತಂದ್ರೆ ಓದ್ತಾ ಇರ್ತೀನಿ ಅಷ್ಟೇ.
ಹೋಗ್ ಮಾತಾಡ್ಸ್ಕೊಂಬ ಹೋಗು. ಮುಳ್ಳಿ ಬಾರ.
ನನ್ನ ಆಯುಷೆಲ್ಲ ಶಾನ್ ಬಗ್ರಿಗೆ ಕೊಟ್ಬಿಡಪ್ಪ ನಾಗಪ್ಪ, ನಮ್ಮಪ್ಪ. ಅಯ್ಯಪ್ಪನ ಒಬ್ಬನ ಚೆನ್ನಾಗಿದ್ರೆ ಅಷ್ಟೇ ಸಾಕಪ್ಪ. ಈ ಊರಾಗ ಯಾರ ಕಣ ಕಷ್ಟ ಬರಲಿ, ಅವ್ರ ಬಾಯಾಗ ಬರೋ ಫಸ್ಟ್ನೇ ಹೆಸರು ಶಾನ್ ಬಗ್ರು. ಶಾನ್ ಬಗ್ರ ಹತ್ರ ಹೋಗಿ ಕೇಳೋಣ ಅಂತ. ಅಯ್ಯಪ್ಪನ ಎಲ್ಲರಿಗೂ ಕೈಲಾದ ಸಹಾಯ ಮಾಡ್ತಾನೆ. ಅಯ್ಯಪ್ಪನಿಗೆ ಯಾಕಪ್ಪ ಹಿಂಗೆಲ್ಲ ಮಾಡ್ತೀಯಾ? ಹಾಂ, ಅಯ್ಯಪ್ಪನ ಚೆನ್ನಾಗಿ ಇಕ್ಕಿರಪ್ಪ.
ಅಜ್ಜಿ ಅಜ್ಜಿ.
ಓಹೋ, ಏನಪ್ಪ ಸಾವುಕಾರ ಮಂದಿ ಬಡವ್ರ ಮನೆಗೆ ಬಂದ್ಬಿಟ್ಟಿರೋದು? ಏನು ಮಾಡ್ತಾ ಇದ್ಲಪ್ಪ ನಿಮ್ಮ ಅಮ್ಮನ?
ಆ ಮಲ್ಕೊಂಡಿದ್ಲು.
ಕೂತ್ಕೊಳ್ರಿ ಇಬ್ರು, ಕಾಪಿ ಗಿಪಿ ಮಾಡ್ಕೊಡ್ತೀನಿ.
ಏ ಏನ್ ಬೇಡ, ನಿನ್ನ ಹತ್ರ ಏನೋ ಕೇಳ್ಬೇಕಂತ ಬಂದ್ರೆ.
ಏನಪ್ಪ ಏನು ಏನು ತಿಂಡಿ ಬೇಕೇನಾ? ಏನು ಬೇಕಾ ಮುಲ್ಲೆ ಬಾನು?
ಏನಿಲ್ಲ, ನಮ್ಗೆ ಎರಡು ಸಾವಿರ ರೂಪಾಯಿ ಕಾಸು ಕೊಡು. ಹ್ಞೂ, ನಮ್ಮ ಸ್ಕೂಲಾಗ ಎಲ್ಲರೂ ದಸರಾ ರಜೆಗ ಟ್ರಿಪ್ ಹೋತವ್ರೆ, ನಾನು ಹೋಗ್ಬೇಕು.
ಎರಡು ಸಾವಿರ ರೂಪಾಯಿ ನನ್ನ ಹತ್ರ ಎಲ್ಲ ಬಂತಪ್ಪ? ಎರಡು ಸಾವಿರ ರೂಪಾಯಿ ಯಾರು ಕೊಡ್ತಾರಪ್ಪ ನಂಕ? ಹಾಂ, ಎರಡು ಸಾವಿರ ರೂಪಾಯಿ ಕೇಳ್ತಾವ್ ನೋಡು, ಸೋರೋಯ್ತು ಕತೆ. ಹ್ಞೂ,
ಪಂಡಿತ್ರ ಅಂಗಡಿಗೆಲ್ಲ ವ್ಯಾಪಾರ ಮಾಡಕ್ಕ ನಿನ್ನ ಹತ್ರ ಕಾಸಿರ್ತದೆ, ನಂಗೆ ಕೊಡಕ್ ಮಾತ್ರ ಕಾಸಿರಲ್ಲ. ನಾನು ಯಾವಾಗ ನೀನು ಕೇಳ್ತೀನಾ? ಇದೇ ಫಸ್ಟ್ ತಾನೇ ಕೇಳ್ತಾ ಇರೋದು, ಕೊಡು ನಂಕ.
ದೇವ್ರಣಗೂ ಇಲ್ಲ ಮಗ್ನೆ, ನಿನ್ನಣೆಗೂ ಇಲ್ಲ. ನಿಮ್ಮ ಮಾವನ್ ಕೊಟ್ಟಿದ್ದಪ್ಪ. ನಿಮ್ಮ ಮಾವನು ಇಂದಮ್ಮ ಮನೆ ಖರ್ಚು ಕೆನಕನ ಬೇಕಂದ್ರೆ ಇರ್ಲಿ ಅಂತ ಅಂದ್ಬಿಟ್ಟು ಒಂದು ಎರಡುವರೆ ಸಾವಿರ ಕೊಟ್ನು. ಹ್ಞೂ, ಅದ್ರಾಗ ಇನ್ನೂರ ಮುನ್ನೂರ ಉಳ್ದದೆ, ಎಲ್ಲ ಖರ್ಚಾಗೋಯ್ತು ಹೋಗು.
ಮಾವನ್ ಕೇಳಿಂದ ಬಂತಂತೆ ಅಜ್ಜಿ ಕಾಸು?
ಅದೆಲ್ಲಿಂದನೋ ಒಂದು ಐವತ್ತು ಸಾವಿರ ಎತ್ಕೊಂಬಂದು ಎಣಿಸ್ತಾ ಇದ್ದಪ್ಪ. ನಾನು ಅದೇ ಟೈಮ್ಗೆ ಹೋದ್ನೆ, ಹೋಗಿದ್ ನೋಡಿ ನಂಗೆ ಎರಡುವರೆ ಸಾವಿರ ಕೊಟ್ನು.
ಐವತ್ತು ಸಾವಿರ?
ಹ್ಞೂ, ಅವು ಚೀಟಿಗಳು ಗೀಟಿಗಳು ಹಾಕಿದ್ನೇನೋ ಎತ್ಕೊಂಡೇನೋ ಏನೋ ದುಡ್ಡಿನ ವ್ಯವಹಾರ ಅವನು ಹೇಳಲ್ಲ ನಾನು ಕೇಳಲ್ಲಪ್ಪ. ನಿನ್ನೆ ಅವನೇ ಎರಡುವರೆ ಸಾವಿರ ಕೊಟ್ನು, ಇಂದಮ್ಮ ಏನೋ ನಮ್ಮ ಮನೆ ಕಸರು ತಕೊಂಬಂತ ಹೋಗಿ ಉಪ್ಪು ಎಣ್ಣೆ ಅದು ಇದು ಇರಲಿಲ್ಲ ತಕೊಂಬನ್ನೆ.
ಅದೇನು ರಘು ಮಾಮನ ಹತ್ರ ಇದಕ್ಕಿದ್ದಂಗೆ ಐವತ್ತು ಸಾವಿರ ಬಂದ್ಬಿಟ್ಟಿರೋದು, ನೀನೇ ಕೊಟ್ಟಿರ್ತೀಯ?
ಇಲ್ಲಪ್ಪ, ಬೆಳಗ್ಗೆ ಹೋದವನು ಸಾಯಂಕಾಲ ಬನ್ನು ಐವತ್ತು ಸಾವಿರ ಕೈಯಾಗಿತ್ತು, ಎಣಿಸ್ತಾ ಇದ್ನು. ನಾನೇನು ಕೊಡಲಿ ನಿಮ್ಮ ಅವನಿಗೆ ಐವತ್ತು ಸಾವಿರ ನಂಗೆ ಎಲ್ಲಿಂದ ಬರ್ತದೆ? ಹಾಂ,
ಹ್ಮ್ ಸರಿ ಇರ್ಲಿ, ಕೊಡಲ್ಲ ಹಂಗಾದ್ರೆ ನಿನ್ನಂಕ?
ಅಯ್ಯ ಇದ್ರೆ ಕೊಡೋದೇ ಅಪ್ಪ, ಇಲ್ಲ ನನ್ನ ಹತ್ರ.
ಸರಿ ಬಿಡು, ಆಯ್ತು. ಏನೋ ನಮ್ಮ ಅಜ್ಜಿ ಕೊಡ್ತಾಳೆ ಅಂತ ಬಂದ್ರೆ ಇಲ್ಲ ಅಂತ ಹೇಳ್ತಾ ಇದೀಯ ನೀನು.
ಇಲ್ಲ ಸ್ವಾಮಿ, ನನ್ನ ಹತ್ರ ದೇವರಣೆಗೂ ಇಲ್ಲ.
ಸರಿ ಬಿಡು, ಓದ್ತೀರಿ.
ಕೂತ್ಕೊಂಡ್ರಾ? ಹಪ್ಳ ಅದೇ, ಹಪ್ಳ ನಾನು ಹಾಕ್ಕೊಡ್ತೀನಿ ತಿನ್ನಿರಿ.
ಹ್ಞೂ ಬೇಡ ನಂಗೆ ಹಪ್ಳ.
ಇರು ಇರು ಬರ್ತೀನಿ, ಒಲೆ ಮೇಲೆ ಅಕ್ಕಿ ಇಕ್ಕಿದ್ದೀನಿ.
ಏನ್ ಮುಲ್ಲೆ, ಕಣ್ಣು ಸಿಕ್ಕಾಕಣ್ಣಂತೀಯ? ಪಟೇಲಪ್ಪ ತಾತನ್ ಸಿಕ್ಕಿದ್ರೆ ಚೆನ್ನಾಗಿತ್ತಾ ಬನು? ಹಿಡಿಯೋಣ ಇರು, ಪಟೇಲಪ್ಪ ತಾತನ್ ಸಿಕ್ತಿರೋ ಓಡಾಡ್ತಾನ, ಸಿಕ್ಕೇ ಸಿಗ್ತಾನ್ರೆ. ಒಂದು ಐವತ್ತು ಪರ್ಸೆಂಟ್ ಕೆಲಸ ಆಗೋದಪ್ಪ, ಇನ್ನು ಐವತ್ತು ಪರ್ಸೆಂಟ್ ಆಗಬೇಕು. ಏನಂತೀಯ? ಇವಾಗ ಕಾಮಾಕ್ಷಮ್ಮ ಅಜ್ಜಿ ಹೇಳ್ತಾ ಇರೋ ಲೆಕ್ಕ ನೋಡಿದ್ರೆ ರಘು ಮಾಮನೇ ಹಸು ಹಿಡ್ಕೊಂಡೋಗಿರೋದು ಅಂತ ನನ್ನ ಅನ್ಸಿಕೆ. ಯಾಕಂದ್ರೆ ಸರಸ್ವತಿ ಅತ್ತೆ ಹೇಳಿದ್ಲಲ್ಲ, ರಘು ಮಾಮನ್ ಬಿಟ್ಟರೆ ಬೇರೆ ಇನ್ಯಾರೂ ಇಲ್ಲ ಅಂತ. ಕೃಷ್ಣಪ್ಪ ತಾತನು ಕಳ್ತನ ಎಲ್ಲ ಮಾಡಲ್ಲ. ಹಾಂ, ಕೃಷ್ಣಪ್ಪ ತಾತನ್ಕ ಅಷ್ಟು ಐಡಿಯಾನೂ ಇಲ್ಲ. ಕೃಷ್ಣಪ್ಪ ತಾತನ ಕತೆ ಬಿಟ್ಬಿಡು. ಇವಾಗ ರಘು ಮಾಮನ ಮೇಲೆ ಡೌಟ್ ಇರೋದು. ಪಟೇಲಪ್ಪನು ಸಿಕ್ಕಿದ್ರೆ ಪಟೇಲಪ್ಪನು ತಾತನ ಹತ್ರ ಮಾತಾಡ್ಬೋದು ನಾವು. ಏನಂತೀಯ? ಬಾ ಹಂಗಾದ್ರೆ ಪಂಡಿತರ ಅಂಗಡಿ ತವ ಇರೋಣ, ಪಟೇಲಪ್ಪ ತಾತನ ಬಂದೇ ಬರ್ತಾನೆ, ಕೇಳೋಣ ಯಾವ್ದಾರ ಹಸು ಬಂದಿತ್ತ ಏನು ಎತ್ತ ಯಾರು ಇಟ್ಕೊಂಬಂದ್ರು ಅಂತೆಲ್ಲ ಕೇಳೋಣ ಬಾ. ಇವಾಗ ರಘು ಮಾಮೆ ಅನ್ಕೋ ಹಸು ಹಿಡ್ಕೊಂಡು ಹೋಗಿರೋದು. ಇವಾಗ ರಘು ಮಾಮನ ಹತ್ರ ನಾವು ದುಡ್ಡು ಹೆಂಗೆ ವಸೂಲಾಕೋದು? ಅದಕ್ಕೆಲ್ಲ ನಾನು ಪ್ಲಾನ್ ಹೇಳ್ತೀನಿ ಬಾ ನೀನು. ಹ್ಞೂ ಸರಿ ನಡಿ. ಏನು ಪೊಲೀಸ್ ಕಂಪ್ಲೇಂಟ್ ಕೊಡೋದಂತನಾ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಏನು ಪ್ರಯೋಜನ ಇಲ್ಲ. ಕಮ್ಮಿ ದುಡ್ಡು ಕೊಡ್ತಾನೆ, ನನ್ನ ಹತ್ರ ಇದ್ದಿದ್ದು ಇಷ್ಟೇ ತಗೊಳ್ರಿ ಅಂತಾನೆ. ಅದಕ್ಕೆ ನಾನು ಆಮೇಲೆ ಪ್ಲಾನ್ ಹೇಳ್ತೀನಿ ಬಾ. ಯಾರು ಅಂತ ನಮ್ಗೆ ಕನ್ಫರ್ಮ್ ಆಗಬೇಕಲ್ಲ, ಇವರೇ ಅಂತ.
ಪಟೇಲಪ್ಪ ತಾತನ್ ಸಿಕ್ಕಿದ್ರೆ ಗೊತ್ತಾಗ್ತದಲ್ಲ. ಹ್ಞೂ ಅದೇ. ಸರಿ ಬಾ ಹೋಗೋಣ.
ಲೇ ಭಾನು, ಮಗುವ ಫಸ್ಟ್ ಟೈಮ್ ಕಾಸು ಕೇಳಿದ್ನ. ನನ್ನ ಹತ್ರ ಎಲ್ಲದೆ ಅಷ್ಟು ಕಾಸು ಕೊಡಕ್ಕ? ನನಗೂ ಆಸೆನೇ. ಏನು ಮಾಡೋದು, ಭಗವಂತನಿಗೆ ಎಷ್ಟು ಮೋಸ ಮಾಡ್ತಾನೆ. ಕೊಡೋರ್ಗೆ ಕೊಡ್ತಾನೆ, ಕೊಡೋರ್ಗೆ ಕೊಡ್ತಾನೆ, ಬಡವ್ರಿಗೆ ಕೊಡೋದೇ ಇಲ್ಲ.
ಮುಂದುವರಿಯುವುದು.